ಒಂದು ಐವತ್ತಕ್ಕೆ ಬಂದಿದ್ದೀವಿ ನಾವು ಇಲ್ಲಿಗೆ. ಐವತ್ತರಿಂದ ಮಗು ಉಸಿರಾಡ್ತಾಯಿತ್ತು, ಅಳ್ತಾಯಿತ್ತು.
ನೋಡ್ತೀನಿ ಇಲ್ಲಿ ಮೇಡಮ್, ನೋಡಿ.
ಆವಾಗಿಂದ ಆಂಬುಲೆನ್ಸಿಗೆ ಫೋನ್ ಮಾಡಿದ್ದಾರೆ. ಫೋನ್ ಮಾಡಿ ಇಪ್ಪತ್ತು ನಿಮಿಷ ಕೂರಿಸ್ಕೊಂಡಿದ್ದಾರೆ. ಇಪ್ಪತ್ತು ನಿಮಿಷ ಗಾಡಿ ಬಂದಿದೆ. ಆದ್ರೂ ಅವ್ರು ಇಲ್ಲಿ ಆಕ್ಸಿಜನ್ ಏನು ಹಾಕ್ಸಿಲ್ಲ, ಹಾಕಿಲ್ಲ. ಆಕ್ಸಿಜನ್ ಏನಾದ್ರು ಹಾಕಿದರೆ ಮಗು ಉಳ್ಕೊಳ್ತಿತ್ತೇನೋ. ಇಷ್ಟು ಅವರು ಇಷ್ಟ ತನಕ ಮಾತಾಡಿದರೆ ಈ ಇಪ್ಪತ್ತೈದು ಮಾತಾಡ್ತಾರೆ, ಹಂಗೆ ಹಿಂಗೆ ಅಂತ ಅವ್ರ ಶಿಶುಗಳು.
ಯಾರು? ಹಾಂ, ಎಷ್ಟು ವರ್ಷ ಮಗುಗೆ ಎಷ್ಟು ವರ್ಷ?
ಹಾಂ, ಇಲ್ಲ ರೀ ಅಂತ. ಮಗು ಎರಡು ತಿಂಗಳು ಎಂಟು ಎಂಟು ದಿನ ಆಗಿದೆ ಅಷ್ಟೇ.
ಈಗ ಆಸ್ಪತ್ರೆ ಸಿಬ್ಬಂದಿಗಳು ಏನು ಹೇಳ್ತಿದ್ದಾರೆ?
ಅದೇ ಅವ್ರು ಹೇಳೋದು, ಇಲ್ಲ ಸರ್ ಅದು ಸೀರಿಯಸ್ ಆಗಿತ್ತು, ಸೀರಿಯಸ್ ಆಗಿತ್ತು ಅಂತಲೇ ಕರ್ಕೊಬರೋದು ಸರ್ ನಾವು. ಹಾಂ, ಇಲ್ಲಿ ಬಂದಾದ ಮೇಲೆ ಆಕ್ಸಿಜನ್ ಇಲ್ಲಿ ಹಾಕ್ಬೇಕು ತಾನೆ, ಆಕ್ಸಿಜನ್ ಇಲ್ಲ ಹಾಕಿಲ್ಲ. ಆಮೇಲೆ ಆಂಬುಲೆನ್ಸ್ ಒಳಗಡೆ ಹಾಕ್ತಿದ್ದಾರೆ, ಮಗು ಹೋಗಾಗಿದೆ. ನಾನು ಹೇಳಿದೆ ಏನಕ್ಕೆ ಹಾಕ್ತಿದ್ದೀರಿ ಅಂತ. ಅವ್ರು ಹೇಳಿದೆ ಅವರಿಗೆ
ಮೇಲಧಿಕಾರಿ ಗಮನಕ್ಕೇನು ತಗೊಂಡೋಗಿಲ್ಲ ನೀವು?
ಏನಿಲ್ಲ.
ಈಗ ನಿಮ್ಮ ಮುಂದಿನ ನಡೆ?
ನನಗೆ ಈ ಥರ ಆದಾಗ ಇನ್ನು ಯಾರಿಗೂ ಆಗ್ಬಾರ್ದು ಸರ್. ಸ್ವಲ್ಪ ರೆಸ್ಪಾನ್ಸ್ ಮಾಡಲಿ. ಚಿಕ್ಕ ಮಕ್ಕಳು ಬಂದಾಗ ಸ್ವಲ್ಪ ಊಟಕ್ಕೆ ಊಟಕ್ಕೆ ಹೋಗೋದು ಅದೆಲ್ಲ ನಿಲ್ಲಿಸಿ ಸ್ವಲ್ಪ ಅದನ್ನ ಒಂದು ಹತ್ತು ನಿಮಿಷ ಅದು ಇದು ಮಾಡಲಿ. ಅವ್ ಅವ್ರ ಮಕ್ಕಳಾದ್ರೂ ಅದೇ ಥರ ಮಾಡೋದು, ಇನ್ನೊಬ್ರಿಗೆ ಯಾಕೆ ಈ ಥರ ತೊಂದರೆ ಮಾಡ್ತಾರೆ?
ಅಲ್ಲ, ಮಗುವಿಗೆ ಮುಂಚೆಯಿಂದನೂ ಹುಷಾರಿರ್ಲಿಲ್ವ ಇವತ್ತ?
ಇಲ್ಲ ಇಲ್ಲ, ಎರಡು ದಿನ ಆಗಿದೆ ಅಷ್ಟೇ. ಎರಡು ದಿನ ನಿನ್ನೆ ಕಳಸ ಕರ್ಕೊಂಡು ಹೋಗಿ ಬಂದಿದ್ದೀನಿ.
ಹಾಂ
ಅದ್ರ ಮೇಲೆ ಆರಾಮಿತ್ತು. ಇವತ್ತು ಬೆಳಿಗ್ಗೆ ಹನ್ನೆರಡು ಗಂಟೆ ತನಕ ಆರಾಮಿತ್ತು. ಹನ್ನೆರಡು ಗಂಟೆ ಸ್ಟಾರ್ಟ್ ಆಗಿದೆ.
ಹಾಂ ಸ್ಟಾರ್ಟ್ ಆಗಿದೆ ಅಂದರೆ ಏನಾಯಿತು?
ನಾವು ಕಳಸೆಯಿಂದ ಬಂದಿರೋದು. ಅದೇ ಉಸಿರಾಟ ಸ್ವಲ್ಪ ಇದಾಯಿತು, ಕಣ್ಣೆಲ್ಲ ಸ್ವಲ್ಪ ಇದು ಮಾಡಿದ್ಲು.
ಹಾಂ ಹಾಂ ಇಲ್ಲಿಗೆ ಆಟೋದಲ್ಲಿ ಈಗ ಆಂಬುಲೆನ್ಸ್ ಸಿಕ್ಕಲಿಲ್ವಾ?
ಅಲ್ಲಿಂದ ಸೀರಿಯಸ್ ಅಂತ ಕರ್ಕೊಂಬಂದು ಇಲ್ಲಿಗೆ ಆಟೋದಲ್ಲಿ ಕರ್ಕೊಂಬಂದು. ಎಮರ್ಜೆನ್ಸಿ ಆಂಬುಲೆನ್ಸ್ ಅಂದರೆ ಅಲ್ಲಿ ನಮಗೆ ಇಲ್ಲಿಂದ ಬರಬೇಕಾದ್ರೆ ನಾವು ಅಲ್ಲಿಂದ ಇಲ್ಲಿಗೆ ಬರ್ಬೋದು. ಇವ್ರು ಆಂಬುಲೆನ್ಸ್ ಬರಬೇಕಾದ್ರೆ ನಾವು ಅಲ್ಲಿಂದ ಇಲ್ಲಿಗೆ ಬರ್ಬೋದು.
ಹಾಂ ಹಾಂ
ಆ ಥರ ಇಲ್ಲಿ ಡಾಕ್ಟ್ರು ನೋಡಿದ್ದಾರೆ.
ಇಲ್ಲಿ ಡಾಕ್ಟ್ರು ನೋಡಿದ್ರ ಬಂದ ತಕ್ಷಣ? ನೋಡಿ ಏನು ಹೇಳಿರು?
ಅವರು ಹೇಳಿದರು ಎಮರ್ಜೆನ್ಸಿ ಕರ್ಕೊಂಡು ಹೋಗಿ ಅಂತ.
ಹಾಂ,
ಇವ್ರು ಆಂಬುಲೆನ್ಸಿಗೆ ಫೋನ್ ಮಾಡಿದ್ದಾರೆ. ಇಪ್ಪತ್ತು ನಿಮಿಷಕ್ಕೆ ಆಂಬುಲೆನ್ಸ್ ಬಂದಿದೆ. ಇಪ್ಪತ್ತು ನಿಮಿಷ ಇವ್ರು ಕೂರ್ಸ್ಕೊಂಡೇ ಇದ್ದಾರೆ.
ಇಲ್ಲೇ ಎಲ್ಲಿ ಕರ್ಕೋಗಿ ಅಂತ ಹೇಳಿರು?
ಹಾಂ, ಚಿಕ್ಕಮಗಳೂರು ಕರ್ಕೊಂಡೋಗಿ ಎಮರ್ಜೆನ್ಸಿ ಅಂತೇಳಿ ಆಕ್ಸಿಜನ್ ಹಾಕ್ತಾರೆ, ಅಲ್ಲಿಂದ ಕರ್ಕೊಂಡು ಹೋಗ್ಬೋದು ಅಂತ.
ಹಾಂ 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 ಇಲ್ಲಿ ಆಕ್ಸಿಜನ್ ಹಾಕಲಿಲ್ವಾ?
ಇಲ್ಲ, ಆಕ್ಸಿಜನ್ ಹಾಕ್ಲೇ ಇಲ್ಲ, ಒಳಗಡೆ ಹಾಕ್ಲೇ ಇಲ್ಲ.
ಹಾಂ, ಆಮೇಲೆ
ಅಲ್ಲಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಂಡಿದ್ವಿ.
ಹಾಂ ಹಾಂ
ಕೂತ್ಕೊಂಡು ಮಗು ಹೋಗಾಗಿದೆ. ಈ ಥರ ಎಲ್ಲ ಆಗ್ಬಿಟ್ರೆ ಇನ್ನು ಪ ಮುಂದೆ ಬಂದವರಿಗೆಲ್ಲ ಇದೇ ಪರಿಸ್ಥಿತಿನ.
ಅಲ್ಲ, ಈಗ ಏನು ಡಾಕ್ಟ್ರದ್ದು ನಿರ್ಲಕ್ಷ್ಯ ಅಂತಾರೆ, ಏನು ನಿಮ್ಮ ಅಭಿಪ್ರಾಯ ಏನು?
ಡಾಕ್ಟ್ರದಂತಲ್ಲ, ಇವ್ರು ಡಾಕ್ಟ್ರದ್ದು ಇದೆ, ಈ ಶಿಶುಗಳದ್ದು ಇದೆ. ಯಾಕಂದರೆ ಅವರು ಸೌಲಭ್ಯ ಇಲ್ಲಿ ಬಂದ ತಕ್ಷಣ ಅವ್ರು ನೋಡ್ಕೋಬೇಕು.
ಹಾಂ,
ಹೊರಗಡೆ ಇದ್ದಾಗ ನಮ್ಮದು, ಒಳಗಡೆ ಬಂದ ಮೇಲೆ ಅವ್ರು ನೋಡಿ ಅದಕ್ಕೆ ಏನು ಮಾಡಬೇಕು ಏನು ಮಾಡ್ಬೇಕಂತ ನಮ್ಗೆ ಗೊತ್ತಿದ್ರೆ ನಾವು ಇಲ್ಲಿ ಕರ್ಕೊಬರಲ್ಲ ಅಲ್ವಾ? ಇಲ್ಲಿಗೆ ಯಾಕೆ ಕರ್ಕೊಬರ್ತೀವಿ? ನಾವು ಮನೆಯಲ್ಲೇ ಮಾಡ್ಕೊಳ್ತೀವಿ. ಇಲ್ಲಿ ಬಂದಾಗ ಅವ್ರ ರೆಸ್ಪಾನ್ಸ್ ಅವ್ರು ಮಾಡಬೇಕು. ಅವರು ಅದೇನಿದೆ ಎಂತ, ಅದಕ್ಕೆ ಏನು ಕೊಡಬೇಕು, ಅಲ್ಲಿಗೆ ಹೋಗೋ ತನಕ ನಾವು ಏನು ಸೌಲಭ್ಯ ಮಾಡ್ಬೋದು ಅದನ್ನ ಮಾಡಬೇಕಲ್ಲ. ಯಾಕೆ ಮಾಡಲ್ಲ? ಅದೇನಕ್ಕೆ ಆಕ್ಸಿಜನ್ ಏನಕ್ಕೆ ಇಟ್ಟಿದ್ದಾರೆ? ನಾವು ನೋಡ್ಕೊಂಡು ಹೋಗಿ ಇಟ್ಟಿದ್ದಾರ? ನಾವು ನೋಡ್ಕೊಂಡು ಹೋಗೋಕ್ಕೆ ಇಟ್ಟಿರೋದು ಕರೆಕ್ಟು, ನಾನು ಒಪ್ಕೊಳ್ತೀನಿ. ಅವರು ಅದು ಬಂದ ತಕ್ಷಣ ಆಕ್ಸಿಜನ್ ಹಾಕಬೇಕು ಎಮರ್ಜೆನ್ಸಿ ಇದ್ದಾಗ.
ಓಕೆ, ಮಗು ಪ್ರಾಣ ಹೋಗಿದೆ.
ಹಾಂ, ಹೌದು.
ಈಗ ಮುಂದೆ ಏನು ಸರ್ ಈಗ?
ಮುಂದೆ ಏನು ಈಗ ಅದೇ ಹೇಳ್ಬೇಕು ಅವ್ರೆ, ನಾವೇನು ಹೇಳೋಣ?
ಹಾಂ ಹಾಂ
ನಮ್ಗೆ ಹೋಗೋದು ಹೋಗಿ ಆಗಿದೆ.
ನೀವೇನಾಗ್ಬೇಕು ಮಗುಗೆ?
ತಂದೆ
ತಂದೆನಾ?
ನಿಮ್ಮ ಹೆಸರು?
ಶೇಖರ್
ಎಲ್ಲಿ ಸುಂಸಾಲೇನಾ?
ಸುಂಸಲೆ.